ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Rv creators ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮತ್ತೊಂದು ರೆಸಿಪಿಯೊಂದಿಗೆ ಈ ವಿಡಿಯೋ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ತುಂಬ ಇಷ್ಟ ಆಗುವಂಥ ರೆಸಿಪಿ ಇದು. ತುಂಬ ಸಾಫ್ಟಿಯಾದ ಜ್ಯೂಸಿಯಾದ ಒಂದು gulaab jamun ಮಾಡ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿರುತ್ತೆ ಅಂತ ನೋಡೋಣ ಮುಂದೆ ಹೇಗೆ ಮಾಡ್ತೀವಿ ಅಂತ. ಮೊದಲಿಗೆ ಒಂದು ಸ್ವಲ್ಪ ಮೈದಾ ಹಿಟ್ಟನ್ನ ತಗೊಳ್ತಾ ಇದ್ದೀನಿ. ಸ್ವಲ್ಪ ತೊಗೋಬೇಕು, ಜಾಸ್ತಿ ತಗೊಳ್ಳೋ ಹಾಗಿಲ್ಲ. ಹಾಗೆಯೇ ಅದರ ಜೊತೆಗೆ ನಾವು ಏನು ತೊಗೊಂಡಿದ್ವಿ, M T R India's number one gulab jamun ಪಾಕೆಟ್ನೇ ಒಂದು ಪಾಕೆಟ್ ತೊಗೊಂಡಿದ್ದೀನಿ ನಾನು. ಇದು ಬೈ ಒನ್ ಗೆಟ್ ಒನ್ ಬರುತ್ತೆ, ಅದರಲ್ಲಿ ಒಂದು ಪ್ಯಾಕೆಟ್ ಮಾತ್ರ ಮಾಡ್ತಾಯಿದ್ದೀನಿ. ಸೊ ಇದು ಒಂದು ಪ್ಯಾಕೆಟ್ಗೆ ನಾವು ಒಂದು ಸಣ್ಣ ಗ್ಲಾಸಲ್ಲಿ ನೀರು ತೊಗೊಳ್ಳೋಣ. ಯಾಕೆ ಅಂತಂದರೆ ಇದು ಒಂದು ಪ್ಯಾಕೆಟ್ಗೆ ಕಾಲು ಭಾಗ ನೀರಷ್ಟೇ ನಾವು ತೊಗೋಬೇಕು, ಜಾಸ್ತಿ ತೊಗೊಳ್ಳೋ ಹಾಗಿಲ್ಲ. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪನ ಕೂಡ ನಾನು ಯೂಸ್ ಮಾಡ್ತಾಯಿದ್ದೀನಿ, ಅದು ನಂದಿನಿ ತುಪ್ಪ. ಚೆನ್ನಾಗಿ ಇದನ್ನು ಮಿದ್ಕೊಂಡು ನಾದ್ಕೋಬೇಕು. ಚೆನ್ನಾಗಿ ನಾದಿದ ನಂತರ ಈ ಥರ ಆಗತ್ತೆ, ನೋಡ್ಬೋದು ನೀವು. ಈ ರೀತಿಯಾಗಿ ಮಾಡಿಕೊಂಡು ಇದನ್ನು ಒಂದು ಹತ್ತರಿಂದ ಇಪ್ಪತ್ತು ನಿಮಿಷದವರೆಗೆ ಚೆನ್ನಾಗಿ ನೆನೆಲಿಕ್ಕೆ ಬಿಟ್ಬಿಡಬೇಕು. ಅದು ಚೆನ್ನಾಗಿ ಅಬ್ಸರ್ವ್ ಆಗಬೇಕು. ಆ ರೀತಿ ಒಂದು ಬೌಲಲ್ಲಿ ಹಾಕಿ ಮುಚ್ಚಿಟ್ಬಿಡಬೇಕು. ಸೊ ಇದಾದಮೇಲೆ ನಾವು ನೆಕ್ಸ್ಟ್ ಇವಾಗ ಇನ್ನು ಪಾಕ ಮಾಡ್ಕೊಳ್ಳಿಕ್ಕೆ ನೋಡೋಣ. ಪಾಕ ಮಾಡ್ಕೊಳ್ಳಿಕ್ಕೆ ಒಂದು ಪಾತ್ರೆಗೆ ನಾನು ಒಂದೂವರೆ ಕಪ್ಪಷ್ಟು ಸಕ್ಕರೆನ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಕರೆ ಒಂದೂವರೆ ಕಪ್ಪಷ್ಟು ನೀರು ಕೂಡ ಹಾಕ್ತಾಯಿದ್ದೀನಿ. ಇದನ್ನು ಸ್ಟವ್ ಮೇಲಿಟ್ಟು ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ಇದನ್ನು ಕೂಡ ಕುದಿಲಿಕ್ಕೆ ಬಿಡಬೇಕಾಗುತ್ತೆ. ಒಂದು ನಾಲ್ಕು ಏಲಕ್ಕಿ ತೊಗೊಂಡಿದ್ದೀನಿ, ಅದು ಚೆನ್ನಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಇದು ಫ್ಲೇವರ್ಗೆ ತುಂಬ ಚೆನ್ನಾಗಿ ಕೊಡುತ್ತೆ ಫ್ಲೇವರ್ನ. ಹಾಗಾಗಿ ಏಲಕ್ಕಿನ ಈ ರೀತಿಯಾಗಿ ಪುಡಿ ಮಾಡಿಕೊಂಡು ನಾನು ಪಾಕಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಪಾಕನ ಕುದಿಲಿಕ್ಕೆ ಇಟ್ಕೊಂಡಿದ್ದೀನಿ. ಇದು ಹಾಗೆ ಪಕ್ಕದಲ್ಲಿ ಬಾಣಲಿ ಇಟ್ಟಿದ್ದೀನಿ. ಬಾಣಲಿಗೆ ನಾನು ಎಣ್ಣೆ ಹಾಕ್ತಾಯಿದ್ದೀನಿ. ಫ್ರೀಡಮ್ ಸನ್ಫ್ಲವರ್ ಆಯಿಲ್ನ ಯೂಸ್ ಮಾಡ್ತಾಯಿದ್ದೀನಿ ನಾನು ಇವತ್ತು ಕೂಡ. ಸೊ ಏನಂತಂದರೆ ಎಣ್ಣೆ ಚೆನ್ನಾಗಿ ಕಾಯಬೇಕು. ಎಣ್ಣೆ ಚೆನ್ನಾಗಿ ಕಾಯೋವರೆಗೂ ಬಿಡಬೇಕು ನಾವು. ಈಗ ಪಾಕ ಕೂಡ ರೆಡಿ ಆಗಿದೆ. ನೋಡೋಣ ಹೇಗೆ ರೆಡಿ ಆಗಿದೆ ಅಂತ ಒಂದು ಸಾರಿ. ಇನ್ನೂ ಸ್ವಲ್ಪ ರೆಡಿ ಆಗಬೇಕು. ಸ್ವಲ್ಪ ಜಾಸ್ತಿ ಗಟ್ಟಿನೂ ಆಗಬಾರ್ದು, ಜಾಸ್ತಿ ನೀರು ನೀರು ಇರಬಾರ್ದು. ಪಾಕ ಒಂದು ಹದವಾಗಿರಬೇಕು. ಏಕೆ ಅಂದರೆ gulaab jamun ಅದರೊಳಗಡೆ ನೆನಿಬೇಕು. ತುಂಬ ಗಟ್ಟಿ ಆದರೆ ಪಾಕ ನೆ ನೆನಿಲಿಕ್ಕೆ ಚೆನ್ನಾಗಿರೋದಿಲ್ಲ. ಸ್ವಲ್ಪ ನಾರ್ಮಲ್ ಆಗಿದ್ದರೆ, ಮೀಡಿಯಮ್ ಆಗಿದ್ದರೆ ಪಾಕ ಚೆನ್ನಾಗಿ, ಏನು gulaab jamun ಇರುತ್ತಲ್ಲ ಅದು ನೆನಿಲಿಕ್ಕೆ ಈಸಿ ಆಗುತ್ತೆ. ನೋಡಿ, ಈ ರೀತಿಯಾಗಿ ಫ್ರೆಂಡ್ಸ್, ಈ ವಿಡಿಯೋನ ನೋಡ್ತಾ ಇರೋ ಎಲ್ರಿಗೂ ನಾನು ಹೇಳೋದು, ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ. ಏಕೆ ಅಂದರೆ ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋನ ನೋಟಿಫಿಕೇಷನ್ ಮುಖಾಂತರ ನಿಮಗೆ ಬರ್ತಾ ಇರುತ್ತೆ. ಹಾಗಾಗಿ ನಾನು ಈಗ ಇಪ್ಪತ್ತು ನಿಮಿಷ ಆಗಿದೆ, ಏನು ಮಿದ್ದಿ ನಾದಿ ನೀಟಾಗಿ ಇಟ್ಟಿದ್ನೋ ಆ ಒಂದು ಗುಲಾಬ್ ಜಾಮೂನ್ ಮಿಕ್ಸ್ನ ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ಈಗ ಒಂದೇ ಸೈಜಲ್ಲಿ ಉಂಡೆ ಮಾಡಿಟ್ಕೊಳ್ತಾ ಇದ್ದೀನಿ. ಅದಕ್ಕೆ ಆಲ್ಮೋಸ್ಟ್ ನನ್ನ ಕೈಗೆ ತುಪ್ಪನ ಸವರ್ಕೊಂಡು ನೀಟಾಗಿ ಮಿದ್ದಿ ಮಿದ್ದಿ ಉಂಡೆ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಅದು ಭಾಗ ಬಿಡಬಾರ್ದಲ್ವ, ಹಾಗಾಗಿ ನೀಟಾಗಿ ಮಿದ್ದಿ ಮಿದ್ದಿ ಉಂಡೆ ಮಾಡಿಡ್ತಾ ಇದ್ದೀನಿ. ಈ ರೀತಿಯಾಗಿ ನೋಡಿ ಯಾವ ರೀತಿ ಬಂದಿದೆ ಉಂಡೆಗಳು ಅಂತ. ಒಂದೇ ಸೈಜಲ್ಲಿ ಈ ರೀತಿಯಾಗಿ ಬಂದಿದೆ ಉಂಡೆಗಳು. ಇದನ್ನು ಈಗ ನಾವು ಎಣ್ಣೆಯಲ್ಲಿ ಹಾಕಿ ಕರ್ಕೊಳ್ಳೋಣ. ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ನಲ್ಲ, ಅದು ಚೆನ್ನಾಗಿ ಕಾದಿತ್ತು, ಆದರೆ ಕರೆಂಟ್ ಹೋಗ್ಬಿಟ್ಟಿತ್ತು. ಹಾಗಾಗಿ ಈ ರೀತಿ ಬಂದಿದೆ ವಿಡಿಯೋ, ನೋಡ್ಬೋದು ನೀವು. ಗುಲಾಬ್ ಜಾಮೂನ್ ಅಂದರೆ ಯಾರಿಗೆಲ್ಲ ಇಷ್ಟ ಇಲ್ಲ ಫ್ರೆಂಡ್ಸ್, ಎಲ್ಲರೂ ಖುಷಿಯಿಂದ ತುಂಬ ಇಷ್ಟಪಟ್ಟು ತಿನ್ನೋ ಅಂಥದ್ದು. ಅದು ತುಂಬ ಸಾಫ್ಟಿಯಾಗಿದ್ದರೆ ಎಷ್ಟು ಒಂದು ಫೀಲ್ ಮಾಡಿ ತಿಂತಾರೆ. ನೋಡಿ, ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಗುಲಾಬ್ ಜಾಮೂನ್ ಗೋಲ್ಡ್ ಕಲರ್ ಬಂದಿದೆ, ಒಂದೇ ಸೈಜಲ್ಲಿ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ಅಂತ. ಇದನ್ನು ನಾನು ಪಾಕಕ್ಕೆ ಹಾಕ್ಕೊಳ್ತೀನಿ. ಪಾಕಕ್ಕೆ ನೆನೆಲಿಕ್ಕೆ ಬಿಟ್ಕೊಂಡ್ಬಿಡ್ತೀನಿ. ಅಂದರೆ ಒಂದು ನೀವು ಮೂರಿಂದ ಐದು ಗಂಟೆ ನೀಟಾಗಿ ನೆನೆಸಿದ್ರಿ ಅಂತಂದರೆ ಗುಲಾಬ್ ಜಾಮೂನು ತುಂಬ ಜ್ಯೂಸಿ ಜ್ಯೂಸಿಯಾಗಿ, ತುಂಬ ಮೆತ್ತ ಮೆತ್ತಗೆ ಸಾಫ್ಟ್ ಸಾಫ್ಟಾಗಿ ನಿಮಗೆ ತಿನ್ನಲಿಕ್ಕೆ ತುಂಬಾ ಸಖತ್ತಾಗಿರುತ್ತೆ. ಈ ರೀತಿಯಾಗಿ ಗೋಲ್ಡ್ ಆಕಾರ ಬರೋವರೆಗೂ ನಾನು ನೀಟಾಗಿ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಬೇಯಿಸ್ಕೊಂಡಿದ್ದೀನಿ. ಅದು ಸ್ಲೋ ಫ್ಲೇಮಲ್ಲೇ ಬೇಯಿಸಬೇಕು. ಜಾಸ್ತಿ ಉರಿ ಕೊಟ್ಬಿಟ್ರೆ ಒಳಗಡೆ ಬೇಯೋದಿಲ್ಲ, ಮೇಲ್ಗಡೆ ಮಾತ್ರ ಕಲರ್ ಬರುತ್ತೆ, ಒಳಗಡೆ ಗಟ್ಟಿ ಗಟ್ಟಿ ಹಾಗೆ ಇರುತ್ತೆ. ಸೊ ಅದು ಚೆನ್ನಾಗಿರೋದಿಲ್ಲ ಆವಾಗ. ಹಾಗಾಗಿ ಸ್ಲೋ ಫ್ಲೇಮಲ್ಲಿ ಈ ರೀತಿಯಾಗಿ ಎಣ್ಣೆಯಲ್ಲಿ ಕರ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದನ್ನು ನಾನು ಈಗ ನೆನಿಲಿಕ್ಕೆ ಇಟ್ಬಿಡ್ತೀನಿ ಒಂದು ಐದರಿಂದ ಹತ್ತು ಗಂಟೆ. ಅಂದರೆ ನಾನಿವಾಗ ನೈಟ್ ಮಾಡ್ತಾಯಿದ್ದೀನಲ್ಲ, ಇನ್ನು ಬೆಳಗ್ಗೆನೇ ತಿನ್ನೋದು, ಹಾಗಾಗಿ ಎಲ್ಲ ನೆನೆಯೋದಕ್ಕೆ ಇಟ್ಬಿಟ್ಟಿದ್ದೀನಿ. ನೋಡ್ಬೋದು ಫ್ರೆಂಡ್ಸ್ ಯಾವ ರೀತಿ ಆಗಿದೆ ಗುಲಾಬ್ ಜಾಮೂನು ಅಂತ. ನೋಡಿ ಎಷ್ಟು ಸಖತ್ತಾಗಿದೆ, ನಿಜವಾಗ್ಲೂ ಖುಷಿ ಆಗ್ತಿದೆ, ನಾನು ತಿನ್ನಬೇಕು ಅನಿಸ್ತಿದೆ, ಅಷ್ಟು ಚೆನ್ನಾಗಿದೆ. ನೋಡಿ, ನೋಡಿದ್ರೇ ತಿನ್ನಬೇಕು ಅನ್ನೋ ರೀತಿ ಇದೆ. ನೀವು ಕೂಡ ಒನ್ ಟೈಮ್ ಮನೇಲಿ ಟ್ರೈ ಮಾಡಿ, ಲೈಕ್ ಆದರೆ ಮನೇಲಿ ಮಾಡಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ಚೆನ್ನಾಗಿದ್ದರೆ ಚೆನ್ನಾಗಿದೆ ಅಂತಲೇ ಹಾಕಿ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತ ಹಾಕಿ, ಪ್ರಾಬ್ಲಮ್ ಇಲ್ಲ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಜ್ಯೂಸಿಯಾಗಿ ಸಾಫ್ಟಾಗಿದೆ. ಓಕೆ, ಬಾಯ್ ಫ್ರೆಂಡ್ಸ್ ಎಲ್ರಿಗೂ.